ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಇವಾಗ ನಮಗೆ ಚೆರಿ ಇಲ್ಲಿ ಗಿಡ ಇದೆ ಇದು ಅಲ್ವಾ, ಇದ್ರ ಪಾಡಿಗೆ ಇದು ಬರ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನು ತೊಂದರೆ ಆಗ್ತದೆ ಅಂದರೆ ಇದು ಸ್ವಲ್ಪ ಹಿಂಗೆ ಬಗ್ಗಿಸ್ಕೊಂಡ್ರೆ ಸಾಕು.
ಓಕೆ
ಹಿಂಗೆ ಸ್ವಲ್ಪ ಬಗ್ಗಿಸ್ಕೊಂಡ್ರೆ ಅದಕ್ಕಿರೋ ಬಿಸಿಲು ಅದು ಬೀಳ್ತದೆ.
ಓಕೆ.
ಆಮೇಲೆ ಇದ್ರ ಮಧ್ಯದಲ್ಲಿ ಇಲ್ಲಿ ಬಾಳೆ ಇದೆ, ಇದು ಬಾಳೆ ಪಾಡಿಗೆ ಬಾಳೆ ಬರ್ತಾ ಇರ್ತದೆ.
ಹ್ಮ್ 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 ಹೌದು.
ಈಗ ಒಂದು ಹಾಕಿರೋದು ನೋಡಿ, ಆಗಲೇ ಎರಡು ಮೂರು ಆಗಿದೆ ನೋಡಿ, ಮೂರು ಬಂದಿದೆ ನೋಡಿ, ಮೂರು ಬಂದಿದೆ,
ಹ್ಮ್
ಹ್ಞೂ ಮೂರು ಮರಿ ಬಂದಿದೆ ಈಗ. ಅದು ಬಂದಿದೆ ಹಾಗೆ ಅದ್ರ ಪಾಡಿಗೆ ಅದು ಬರ್ತಾ ಇರ್ಬೇಕು.
ಹರಡ್ಕೊತಾ ಇರುತ್ತೆ.
ನೆಕ್ಸ್ಟ್ ಪೂಜೆ ಗೀಜೆಗೆ ಏನಾರು ಬೇಕು ಅಂದರೆ ಈ ಎಲೆನೇ ನೀವು ಬಳಸ್ಕೋಬೋದು, ತೊಂದರೆ ಏನಿಲ್ಲ.
ಸರಿ.
ಆಮೇಲೆ ಹಾಗೇನೆ ನುಗ್ಗೆ ನಿಮಗೆ ಒಂದು ಎರಡು ರೆಡಿ ಬಂತು ಅಂದಾಗ ನೋಡಿ, ಇದು ಈ ಲೆವೆಲಲ್ಲಿ ಈ ತುದಿ ಕಟ್ ಮಾಡಿ ನೋಡೋಣ, ಕಟ್ ಮಾಡಿ ಭಾಳ ಸ್ಮೂತಾಗಿರ್ತದೆ ನೋಡಿ ಈ ತುದಿ.
ಇದಾ?
ಹಾಂ ಅಷ್ಟೇ ಮುಗೀತು ನೋಡಿ. ಇದನ್ನು ಕಟ್ ಮಾಡಿ, ಹಾಗೆ ಇದು ಕಟ್ ಮಾಡಿ, ಅಷ್ಟೇ ಸ್ಮೂತ್ ಆಗಿದೆ ಅದು.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ ಇಲ್ಲಿ ಇವಾಗ ಎಲ್ಲ ಹೂ ಬರ್ತಾ ಇದೆ ನೋಡಿ. ಇನ್ನು ನೆಕ್ಸ್ಟ್ ನೀವು ಬಂದಾಗ ಇದೆಲ್ಲ ಹೂವು, ಇದು ಇದೆಲ್ಲ ಹೂವು.
ಹೌದು. ಓ,
ಆಮೇಲೆ ಇನ್ನೊಂದು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ನಿಮಗೆ ಇದು ಕಾಯಿ ಸ್ಟಾರ್ಟ್ ಆಗ್ಬಿಡ್ತದೆ ಇದು.
ಸೂಪರ್.
ಹಾಂ ತ್ರೀ ಮಂತ್ಸೇ ಅದಕ್ಕೆ ಟೈಮು. ನಾನು ಮಗನ ನಿಲ್ಲಿಸಿ ಅವತ್ತು ಅಲ್ಲೊಂದು ಫೋಟೋ ತೆಗೆದಿದ್ದೆ.
ಹೌದು, ನಾವು ನನ್ ನನ್ಗಿದೆ ಫೋಟೋ ನಾನು ನಿಮಗ್ ಕಳಿಸ್ತೀನಿ.
ಈಗ ಅದು ಅವನಿಗಿಂತ ಹೈಟ್ ಹೋಗ್ಬಿಟ್ಟಿದೆ ಈಗ ಅಲ್ವಾ?
ತುಂಬಾ ಹೈಟ್ ಬೆಳೆದಿದೆ ಇದಂತೂ ಎಷ್ಟು
ಅಷ್ಟೇ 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 ಅದು ಅದು ಬಂದ್ಬಿಡ್ತದೆ ಅದು. ಇದಷ್ಟೇ, ನೀವು ಎರಡು ಕಟ್ ಮಾಡ್ಕೊಂಡಾಗ ಇಲ್ಲಿ ಕೌಲಲ್ಲಿ ಇದೆಯಲ್ಲ, ಇಲ್ಲೆಲ್ಲ ಬ್ರಾಂಚ್ ಹೊಡಿಯುತ್ತೆ, ಇಲ್ಲೆಲ್ಲ ಇಲ್ಲೆಲ್ಲ ಬ್ರಾಂಚ್ ಹೊಡೆದು ಅದೇನಾಗ್ತದೆ ಅಂದ್ರೆ ಐದು ಅಡಿಗೆ ನಿಂತ್ಕೊಳ್ತದೆ.
ತುಂಬಾ ಖುಷಿ ಆಯ್ತು ನಂಗೆ. ಹಾ. ಹ್ಮ್ ಹಾ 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 ಹಾ. ಹ್ಮ್ ಸರಿ.
ಅವಾಗ ನಿಮಗೆ ಕಾಯಿ ಕಿತ್ಕೊಂಡು ಸುಲಭ. ಒಂದ್ ಸಮಯ ನೀವು ಇದಕ್ಕೆ ಕಟ್ ಮಾಡಿದ್ರೆ ಅದ್ರ ಮೇಲೆ ಹೋಗ್ಬಿಟ್ರೆ ಮರ ಹತ್ತೋದು ಕಷ್ಟ.
ಹ್ಮ್ ಹ್ಮ್
ಅದಕ್ಕಾಗಿ ಅದನ್ನ ನಾವು ಐದು ಐದು ಅಡಿಗೆ ಎರಡು ಅಡಿಗೆ ಫಸ್ಟ್ ಸ್ಟೆಪ್ಪಲ್ಲಿ ಕಟ್ ಮಾಡಬೇಕು.
ಸರಿ.
ಎರಡನೇ ನೋಡಿ ಇವಾಗ ಈ ಕಡೆ ಸೈಡಿಂದ ನೋಡಿ ಇದು ಎಷ್ಟು ಸಮೃದ್ಧಿಯಾಗಿ ಬಂದಿದೆ ನೋಡಿ.
ಹಾ ಹೌದು, ಎಷ್ಟ್ ಚೆನ್ನಾಗ್ ಬಂದಿದೆ ಇದು.
ಹೌದು, ಅದು ತುದಿ ಕಟ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ.
ಯಾಕೆ ಒಂದೊಂದ್ ಮಾತ್ರ ಇಷ್ಟೊಂದ್ ಚೆನ್ನಾಗಿ, ಒಂದೊಂದು ಚಿಕ್ಕ ಚಿಕ್ಕದಾಗಿ?
ಅದು ಮಣ್ಣಿನ ಮೇಲೆ ಒಂದೊಂದು ಮಣ್ಣು ಒಂದೊಂದು ಹೆಜ್ಜೆ ಹೆಜ್ಜೆಗೂ ಮಣ್ಣು ಚೇಂಜ್ ಆಗ್ತದೆ ನೋಡಿ ಇಲ್ಲಿ.
ಹಾ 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 ಹಾ.
ನೋಡಿ ಇದನ್ನ ಕಟ್ ಮಾಡ್ಕೊಳ್ಳಿ, ಈ ತುದಿ ಕಟ್ ಮಾಡ್ಕೊಳ್ಳಿ ಅಷ್ಟೇ. ನೀವು ಕೀಳುವಾಗ ನಿಮ್ಗೆ ಸ್ಮೂತ್ ಆಗಿ ಗೊತ್ತಾಯ್ತು, ಅರ್ಥ ಆಯ್ತು.
ಹ್ಮ್ ಹೌದು ಹೌದು.
ಇದನ್ನ ಕಟ್ ಮಾಡಿ ನೋಡೋಣ,
ಹ್ಮ್ ಹೌದು.
ಬಲ್ತೋಗಿದೆ ಅದು. ಅದಕ್ಕೆ ಏನ್ ಮಾಡ್ಬೇಕು ನೀವು ನೋಡಿ, ಈ ತುದಿನ ಕಟ್ ಮಾಡ್ಕೋಬೇಕು, ಇದನ್ನ ಇದನ್ನ ಕಟ್ ಮಾಡ್ಬೇಕು.
ಹ್ಮ್ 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 ಓ, ಅಲ್ಲಿಂದ ಬೆಳೆ.
ಈಗ ತುದಿ ಕಟ್ ಮಾಡಿದಾಗ ಇಲ್ಲಿಂದೆಲ್ಲ ಬ್ರಾಂಚಸ್ ಬರುತ್ತೆ, ಅದು ಅಷ್ಟೇ.
ಹ್ಮ್
ಅದೇ ಅದಕ್ಕಿಂತ ಸ್ವಲ್ಪ ಶ್ರಮ ಆಗ್ತದೆ ಅಷ್ಟೇ. ಬಾಕಿ ಇರೋದನ್ನೆಲ್ಲ ಐದು ಅಡಿಗೆ ಅಲ್ಲೇನೆ ಕಟ್ ಮಾಡ್ಕೊಳ್ಳೋದು.
ಕಟ್ ಮಾಡ್ಕೊಂಡ್ಬಿಡೋದು.
ನೋಡಿ ಈ ಎಲೆ ಎಲ್ಲ ತುಂಬಾ ತುಂಬಾ ಪವರ್ಫುಲ್ ಆದಂಥ ಎಲೆ ಇದು.
ಓಕೆ.
ಇದನ್ನ ನಾವು ಪೌಡರ್ಗೆ, ಕಷಾಯಕ್ಕೆ, ಮತ್ತೆ ಇದ್ರಲ್ಲಿ ಏನಾಗ್ತದೆ, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಹೂವು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಹೂವನ್ನ ನೀವು ಪಲ್ಯ ಮಾಡ್ಕೊಳ್ಬೋದು.
ಸರಿ.
ಆ ಪ ಆ ಹೂವನ್ನ ಹಾಗೆ ಬಿಟ್ಬಿಟ್ರೆ ಅಲ್ಲಿ ಎಲ್ಲ ಕಾಯಿ ಬರೋಕ್ಕೆ ಶುರು ಆಗ್ತದೆ. ಆ ಕಾಯಿನ ಕಟ್ ಮಾಡ್ಕೊಂಡೋಗಿ ಪಲ್ಯ ಗಿಲ್ಯ ಮಾಡ್ಕೊಂಡು ಅದಕ್ಕೆ ಹುಚ್ಚೆಳ್ಳು ಚಟ್ನಿ ಹಾಕೊಂಡು ತಿಂದರೆ ಅದ್ರದ್ದು ಒಂದು ಎರಡು ಮೂರು ವೀಡಿಯೋ ಇದೆ, ನಿಮಗೆ ನಾನು ಲಿಂಕ್ ಕಳಿಸ್ಕೊಡ್ತೀನಿ.
ಹಾ ಹಾ. ಸರಿ. Sure sir.
ಅಯ್ಯೋ ಅದು ಅದು ನೋಡ್ಬಿಟ್ರೆ ತುಂಬ ಜನ ಹೇಳ್ತಾರೆ, ತಮ್ಮಯ್ಯನವ್ರು ಹೋಗಿ ತೋಟದಲ್ಲೆಲ್ಲ ಯಾವುದೋ ಒಂದು ಸೈಂಟಿಸ್ಟು ವಾದ ಮಾಡ್ತಾ ಇದ್ರಂತೆ, ಅಗಸ್ತ್ಯನ ಗ್ರೀನ್ ಸೀಡ್ ಅಗಸ್ತ್ಯನಿಗೆ ಯಾಕೆ ಅಷ್ಟು ಮಹತ್ವ ಕೊಡ್ತಾರೆ ಅಂತ ಅದು ಕೇಳಿದೆ.
ಹಾ ಹಾ. ಹಾ ಹಾ ಹಾ.
ಇವತ್ತು ಗ್ಲೋಬಲ್ ವಾರ್ಮಿಂಗ್ನಲ್ಲಿ ನಮಗೆ ಹವಾಮಾನ ತುಂಬ ಇದಾಗಿದೆ, ಅದಕ್ಕೆ ನಮ್ಗೆ ಅರ್ಜೆಂಟಾಗಿ ಬರೋದು ಅಂದರೆ ದೊಡ್ಡ ಮರ ಅಂದರೆ ಅಗಸ್ತ್ಯನೇ.
ಕರೆಕ್ಟ್.
ಅದು ಒಂದು ಎಕರೆ ನಾವು ಮಾಡ್ಕೊಂಡಾಗ ಸುತ್ತ ಒಂದು ಒಂದು ಅರವತ್ತು ಎಪ್ಪತ್ತು ಎಕರೆ ಇರೋಷ್ಟು ವಾತಾವರಣಕ್ಕೆ ಅದು ಕೊಡ್ತದೆ ಅಂತ ಅವ್ರು ಹಾಗೆ ಹೀಗೆ ಅಂತೆಲ್ಲ ವಾದ ಮಾಡಿದಂತೆ. ಅದು ಕೇಳಿದೆ ಅವರಿಗೆ ಈ ನಾಲ್ಕೈದು ಲಿಂಕ್ ಕಳಿಸ್ಕೊಟ್ಟೆ, ನೋಡಿ ನಾನು ಅವ್ರು ಹೇಳಿದ್ದೆ ನಂಬಿಟ್ಟಿದ್ದೆ ಅಂದರು.
ಹ್ಮ್ ಹ್ಮ್.
ಯಾರೂ ನಂಬೇಡಿ, ನೀವು ನಿಮ್ಮ ಸ್ವಂತ ಬುದ್ಧಿಯನ್ನು ಸ್ವಲ್ಪ ಬಳಸ್ಕೊಳ್ಳಿ ಅಂತ.
ಕರೆಕ್ಟ್.
ಓ ಇಲ್ಲ ಅವ್ರು ಹೇಳಿದೆ ಸರಿ ಅಂತ ತಿಳ್ಕೊಂಡಿದ್ದೆ, ಈಗ ಕಳ್ಸಿದ್ಮೇಲೆ ಗೊತ್ತಾಯಿತು ಎಲ್ಲರೂ ಇದ್ರ ಬಗ್ಗೆನೇ ಹೇಳ್ತಾ ಇದ್ದಾರಲ್ಲ. ಹಾಗೆ ನೋಡಿ ಇದು ಇದೀಗ ಟಾಪಾಗಿ ಹೋಗಿದೆ ಅಲ್ವಾ.
ಹ್ಮ್
ನೆಕ್ಸ್ಟ್ ಇಯರ್ ಏನು ಮಾಡೋದು, ನೀವು ಇಲ್ಲಿಗೆ ಪೆಪ್ಪರ್ ಹಾಕೋಬೋದು ಕ್ಲೀನಾಗಿ. ನೋಡಿ ಅದ್ರ ಬೆಳವಣಿಗೆ ನಿಮಗೆ ಹೈಟಾಗಿ ಹೋಗುತ್ತೆ.
ಹ್ಮ್.
ಈಗ ನೋಡಿ ನಾಲ್ಕು ತಿಂಗಳಾಗಿದೆ, ಈಗಾಗಲೇ ಕಮ್ಮಿ ಅಂತ ಹೇಳಿದ್ರೆ ಒಂದು ಎಂಟು ಒಂಬತ್ತು ಅಡಿ ಇದೆ ಹೈಟ್ ಅಲ್ವಾ.
ಹೌದು ಹೌದು.
ಇನ್ನು ಒಂದು ವರ್ಷದಲ್ಲಿ ಟ್ವೆಂಟಿ ಫೋರಿಂದ ಟ್ವೆಂಟಿ ಏಯ್ಟ್ ಫೀಟ್ ಹೋಗುತ್ತೆ ಇದು. ಆಗ ನಿಮ್ಮ ಕ್ಯಾಮರಾದ ಲೈನ್ ಇದೆಯಲ್ಲ, ಆಗ ನೀವು ಮೇಲ್ಗಡೆ
ಹ್ಮ್. ಬಟ್ ನಾನು ಆ ಬೀಪ್ ಕೊಟ್ಟಾಗ ತೆಗ್ದ ತಕ್ಷಣ ಅಶ್- ಅದು ಪಟ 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 ಅಂತ ಓಡೋಗತ್ತೆ. ನನ್ಗೆ ಇವನು ಓಡಾಡ್ತಿರ್ತಾವಲ್ಲ, ಟೀ ಕಾಫಿನೂ ಓಡಾಡ್ತಿರುತ್ತೆ, ಇದನ್ನು ಓಡಾಡ್ತಾ ಇರುತ್ತೆ.
ಹಾ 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 ಹೌದು ಹೌದು ಅದಕ್ಕೆ ಡಿಸ್ಟರ್ಬ್ ಐತೆ. ಹಾ
ಬಟ್ ನೀವ್ ಅಂದಂಗೆ ನಿಮ್ದು ಒಂದು ವಿಡಿಯೋ ಇದೆ, ಆಮೇಲೆ ಭಯ ಆಗತ್ತೆ. ನಾವು ಮೊನ್ನೆ ಸಾಯಂಕಾಲ ಬಂದ್ವಿ, ಈ ಮರಗಳೆಲ್ಲ ಈ ಹೈಟ್, ನಮ್ಗೆ ಓಡಾಡಕ್ಕೂ ಭಯ ಆಗ್ಬಿಟ್ಟಿತ್ತು.
ಹಾ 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 ಹೌದು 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 ಹಾ
ಒಂದ್ ವಾರದ ಹಿಂದೆ ಅದಿರ್ಲಿಲ್ಲ, ಒಂದ್ ವಾರಕ್ಕೇನೆ ಅದ್ ಎಷ್ಟು ದಟ್ಟವಾಗಿ ಬೆಳ್ಕೊಂಡ್ಬಿಡ್ತಂದ್ರೆ ಓಡಾಡಕ್ಕೂ ಭಯ ಆಗ್ತಾ ಇತ್ತು ನಮ್ಗೆ.
ಇನ್ನೂ ಒಂದು ತಿಂಗಳಾದ್ಮೇಲೆ ನಿಮ್ಗೆ ಅಲ್ಲಲ್ಲೇ ತಿರ್ಗಾಡೋಕ್ಕೂ ಇದಾಗ್ತದೆ, ಯಾಕಂದ್ರೆ ಮೇಲೆ ಹೋಗ್ಬಿಟ್ಟಿರ್ತದೆ ಇದು.
ಹೌದು
ಆಮೇಲೆ ನಮ್ಗೆ ಇದು ನಮ್ಮ ತೋಟದಲ್ಲಿ ನಾವು ಮೊನ್ನೆ ಗಂಟೆ ಓಡಾಡ್ತಾ ಇದ್ದ ಜಾಗನ ಇದು ಒಂದೇ ಸಲ ಸುತ್ತದ ಕತ್ಲೆ ಬಂದಂಗ ಆಗಿದೆಯಲ್ಲ, ಯಾರೋ ನರಳಲ್ಲಿ ಬಂದು ಅಡ್ಡ ನಿಂತ್ಬಿಟ್ಟು ಗೊತ್ತು, ನಾವು ಮಾತಿನ ಇಂಟ್ರೆಸ್ಟ್ ಅಲ್ಲಿ ಇದ್ದಾಗ ಯಾರೋ ಒಬ್ಬ ಪಕ್ಕದಲ್ಲಿ ಬಂದು ನಿಂತಿದ್ರೆ ನಮ್ಗೆ ಗೊತ್ತಾಗಲ್ಲ, ಸಡನ್ ತಿರುಗಿದಾಗ ಓ ಯಾರೋ ನಿಂತಿದ್ದಾರೆ ಅಂದಾಗ ಆಗ್ತಲ್ಲ.
ಹೌದು ಹೌದು ಹೌದು
ಆ ರೀತಿಯ ವಾತಾವರಣ ಇಲ್ಲಿ ಕ್ರಿಯೇಟ್ ಆಗ್ತದೆ.
ಹೌದು. ಇನ್ನೊಂದ್ ಏನ್ ತುಂಬಾ ಚೆನ್ನಾಗ್ ನೋಡಿದೀನಿ ಅಂದ್ರೆ, ನಾವು ಈ ತೋಟ ತಗೊಂಡಾಗ್ಲೂನು ಈ ತರ ಕಲರ್ ಕಲರ್ ಹೂಗಳಿರ್ಲಿಲ್ಲ.
ಹಾ ಹಾ
ಇವಾಗ ಅದು ಬೇರೆ ಬೇರೆ ತರದ ಹೂಗಳು, ಎಷ್ಟು ಖುಷಿ ಆಗತ್ತೆ ಅದನ್ನ ನೋಡಿ.
ಹೌದು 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 ಹಾ ಹಾ
ಆಮೇಲೆ ಅಲ್ಲೊಂದ್ ಸೊಪ್ಪು ಬಂದಿದೆಯಂತೆ ತಂತಾನೆ.
ಈಗ ನೋಡಿ ಇದಿದೆಯಲ್ಲ, ಇದು ಇದು ತುಂಬೆ ಗಿಡ ಅಂತ ಹೇಳ್ತಾರೆ. ಇದು ಇದು ತುಂಬೆ ಗಿಡ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ನೀವು ಈಗ ಮೆಡಿಕಲ್ ಎಲ್ಲ ತುಂಬಾ ತಿಳ್ಕೊಂಡಿರೋರೆ, ಬಟ್ ನಮ್ಮ ಪೂರ್ವಿಕರು ಹೇಳಿರೋದಿದೆಯಲ್ಲ ಅದ್ರಲ್ಲಿ ನಮ್ಗೆ ಎರಡು ಪರ್ಸೆಂಟ್ ಇನ್ನೂ ನಮಗೆ ನಮ್ಮ ಸೈನ್ಸಲ್ಲಿ ಆ್ಯಡ್ ಮಾಡೋಕ್ಕಾಗಿಲ್ಲ.
ಓಕೆ. ಹ್ಮ್ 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 ಹ್ಮ್.
ನಮ್ಮ ಪೂರ್ವಿಕರು ಹೇಳಿರೋದಿದೆಯಲ್ಲ ಅದ್ರಲ್ಲಿ ಟೂ ಪರ್ಸೆಂಟ್ ಆ್ಯಡ್ ಮಾಡಿ. ಇದು ತುಂಬೆ ಗಿಡ, ಇದು ಹೂವು. ಇದು ಇದು ಎಂಥ ಸ್ಕಿನ್ ಡಿಸೀಸ್ ಇರಲಿ, ಇದು ಎಲೆಯನ್ನು ಕಿತ್ಬಿಟ್ಟು ಅರಿದು ಮೈಗೆ ಹಚ್ಕೊಂಡ್ರೆ ಟೂ ಡೇಸಲ್ಲಿ ನಿಮಗೆ ಆ ಸ್ಕಿನ್ ಡಿಸೀಸ್ ಹೋಗ್ಬಿಡ್ತದೆ.
ಓಕೆ. ಹಾ ಹಾ. ಹೌದಾ?
ಸ್ಕಿನ್ ಸ್ಕಿನ್ ಸ್ಕಿನ್ಗೆ ಸಂಬಂಧಪಟ್ಟಿದ್ದ ಎಲ್ಲ ಡಿಸೀಸು.
ಸ್ಕಿನಾ?
ಆಮೇಲೆ ಇದನ್ನೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇದರ ಎಲೆನ ಕಿತ್ಬಿಟ್ಟು ಸ್ವಲ್ಪ ರಸ ಮಾಡಿ ಒಂದು ಟೀ ಸ್ಪೂನ್ ಅಷ್ಟು ಹೊಟ್ಟೆಗೆ ತಗೊಂಡ್ಬಿಟ್ರೆ ಆ ಎಕ್ಸಿಮಾ ಅಂತ ಏನು ಹೇಳ್ತಿರಲ್ಲ, ಮೈ ಕೈಯೆಲ್ಲ ಸಣ್ಣ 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 ಕಜ್ಜಿಯಾಗಿ ಮೈಯೆಲ್ಲ ಕಜ್ಜಿ ಆಗ್ಬಿಡ್ತಲ್ಲ, ಅದಕ್ಕೆ ಒಂದು ಟೀ ಸ್ಪೂನ್ ಹೊಟ್ಟೆಗೆ ತಗೊಂಡ್ಬಿಟ್ರೆ ದೇಹದೊಳಗಿರೋದೆಲ್ಲ ಟಾಕ್ಸಿನ್ ಹೊರಗಡೆ ತೆಗಿಬಿಟ್ಟು ಸ್ಕಿನ್ನ ಕ್ಲಿಯರ್ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್. ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್. ಓಕೆ.
ನಮಗೆ ನಮ್ಮ ದೇಹ ಕೆಟ್ಟೋಗಿದೆ ಅಂತೇಳಿ ಸೂಚನೆ ಕೊಡೋದು ಕಣ್ಣು, ಕಿವಿ, ಮೂಗು, ಚರ್ಮ.
ಹ್ಮ್ ಹೌದು.
ಅಲ್ವಾ? ನೋಡಿ, ಡಾಕ್ಟ್ರಿಗೆ ನಾವು ಪಾಠ ಮಾಡಂಗ ಆಯ್ತು ಇವಾಗ, ಆಯ್ತಾ?
ಹ್ಮ್
ಇದು ಏನಾಗ್ತದೆ, ಸ್ಕಿನ್ ಆದಷ್ಟು ನಮ್ದು ಹೆಚ್ಚಿನ ಜಾಗ ಆವರಿಸ್ಕೊಂಡ್ರೆ ಸ್ಕಿನ್ ಭಾಗ, ಆ ಸ್ಕಿನ್ ಭಾಗದಲ್ಲಿ ಹೋಗಕ್ ಶುರು ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನ್ ಮಾಡ್ತಾರೆ, ಕಜ್ಜಿ ರೂಪದಲ್ಲಿ ನಾವಾಗ ಏನ್ ಮಾಡ್ತೀವಿ, ಇಲ್ಲಿಗೆ ಮುಲಾಮ್ ಹಚ್ತೀವಿ.
ಹ್ಮ್
ಇಲ್ಲಿಗೆಲ್ಲ ಮುಲಾಮ್ ಹಚ್ಬೇಕಾಗಿರೋದು ಇಲ್ಲಿಗೆ.
ಹೌದು, ಕರೆಕ್ಟ್.
ಇದನ್ನ ಸರಿ ಮಾಡ್ಕೊಂಡ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡ್ತದೆ.
ಎಲ್ಲ ಸರಿ ಹೋಗುತ್ತೆ.
ಹಾಗೆ ಇದು. ಮತ್ತೆ ಎರಡನೇದು ನೋಡಿ, ಸಾಧಾರಣ ಯಾರಾದ್ರೂ ಹಳ್ಳಿ ಕಡೆ ತೀರೋಗ್ಬಿಟ್ರೆ ಗುದ್ದದ ಮೇಲೆ ಗಿಡ ನೆಡ್ತಾರೆ,
ಓ.
ಗುದ್ದದ ಮೇಲೆ ಗಿಡ ನೆಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಇದರ ಸಂತತಿ ಭೂಮಿಯಲ್ಲಿ ನಾಶ ಆಗ್ಬಾರ್ದು, ಹಾಗಾದ್ರೂ ಒಂದೊಂದು ಗಿಡ ಉಳ್ಕೊಳ್ಳಿ, ಒಬ್ಬ ಸತ್ತ ಸರಿ, ಆದ್ರೆ ಅವನ ಹೆಸರಲ್ಲಿ ಈ ಗಿಡಗಳು ಉಳ್ಕೊಳ್ಳಿ ಅನ್ಬಿಟ್ಟು ಅದೆಲ್ಲ ಸಂಕೇತ.
ಓ.
ಮತ್ತೆ ಯಾರೋ ನಾಯಿ ಸತ್ತೋದ್ರೆ, ಹಸು ಸತ್ತೋದ್ರೆ ಅಲ್ಲಿ ತಗೊಂಡೋಗಿ ಗಿಡ ನೆಡ್ತಾರೆ.
ಆ.
ಇದು ತುಂಬೆ, ತುಂಬೆ ಇದಕ್ಕೆ ತುಂಬೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ತುಂಬೆ ಗಿಡ ಇದೆಯಲ್ಲ, ತುಂಬಾ ತುಂಬಾ ಔಷಧಿಯ ಗುಣ ಇರುವಂತ ಒಂದು ಗಿಡ ಇದು.
ಓ ಹೋ ಹೋ.
ಇದನ್ನ ಈಗ ನಾವು ಅಲ್ಲಿ ಕೋಟೆಕೆರೆ ತೋಟದಲ್ಲಿ ಅದೇ ಒಂದು ಬ್ಲಾಕ್ ಮಾಡ್ತಾ ಇದ್ದೀವಿ, ಔಷಧಿ ಗಿಡಗಳೆಲ್ಲ ಸೇರಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ನೀವು ಬೇಕಾದ್ರೆ ಇದನ್ನ ತಗೊಂಡೋಗಿ ಈ ಎಲೆನ ಕಿತ್ತು ಅರ್ದು, ಮತ್ತೆ ಇದರ ಹೂವು ತುಂಬಾ ನಮ್ಮ ಇದರಲ್ಲೆಲ್ಲ ಬಹಳ ಶ್ರೇಷ್ಠ.
ಹ್ಮ್ ಈ ಇದ್ರದ್ದು ಆ, ಅಬ್ದುಲ್ ಕಲಾಂ ಹಾ ಅವರೇನೆ ಇದ್ರದ್ದು ಫಾರ್ಮಿಂಗ್ ಮಾಡಿ ನೀವು, ಇದ್ರದ್ದೇ ಫಾರ್ಮಿಂಗ್ ನಮ್ಮ ದೇಶನ ಮುಂದೆ ವರ್ಸತ್ತೆ ಅಂತಂದ್ಬಿಟ್ಟು ಗುಜರಾತ್ ಹತ್ರ ಸಾವಿರ ಏಕರ್ ಲ್ಯಾಂಡ್ ಅಲ್ಲಿ ಗ್ಲಿರಿಸೀಡಿಯಾ ಫಾರ್ಮಿಂಗ್ಗೆ ಅಂತ ಗವ್ರ್ಮೆಂಟ್ ಕಡೆಯಿಂದ ಮಾಡ್ಸಕ್ಕೆ ಅಂತ ಹೇಳಿ.
ನೋಡಿದ್ರ ನೋಡಿದ್ರ ಇಂಥವ್ರು ಹೇಳಿದಾಗ ಜನರಿಗೆ ಅರ್ಥ ಆಗೋದು. ಈಗ ನಾವ್ ಹೇಳಕ್ ಹೋದ್ರೆ ಇವ್ರೇನೋ ಬಡ ರೈತರು, ಇವ್ರಿಗೆ ಏನ್ ಗೊತ್ತು, ಇವ್ರು ಹೇಳ್ತಾರೆ. ಅವ್ರು ಹೇಳಿದಾಗ ಹೌದಪ್ಪ ಅಂತ ಹೇಳಿದ್ರು. ಇವತ್ತು ಚಾಮುಂಡಿ ಬೆಟ್ಟ ಸಾವಿರದ ಒಂಬೈನೂರ ಅರವತ್ತೆರಡು, ಅರವತ್ತ್ಮೂರು, ಅರವತ್ನಾಲ್ಕು, ಅರವತ್ತೈದು, ಎಪ್ಪತ್ತೆರಡನೇ ಇಸ್ವಿ ಗಂಟೆ ನಾವು ಚಾಮುಂಡಿ ಬೆಟ್ಟದಲ್ಲೇ ಇದ್ದಿದ್ದು, ಅಲ್ಲೇ ಓದಿದ್ದು ನಾವು.
ಹ್ಮ್ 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 ಹ್ಮ್
ಆಗ ನಾವು ಏನು ಮಾಡ್ತಾ ಇದ್ವಿ ಅಂದ್ರೆ, ಕಾರೆ ಹಣ್ಣು ಸಿಗ್ತಾ ಇತ್ತು. ಕಾರೆ ಹಣ್ಣು ಅಂತ ಹೇಳಿ ಕಾಡದಲ್ಲಿ ಬೆಟ್ಟದಲ್ಲಿ ಸಿಗ್ತದೆ, ಅದು ಲಿಮೆ ನೇರಳೆ ಹಣ್ಣು.
ಹಾ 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 ಹಾ.
ಅವಾಗ ಪಿಂಜರಾಪೋಲವರು ದನನೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಬಿಡ್ತಿದ್ರು.
ಹ್ಮ್
ನಾವು ಆರಾಮಾಗಿ ನಡ್ಕೊಂಡು ಹೋಗ್ಬಿಡ್ತಾ ಇದ್ದು.
ಹ್ಮ್ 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 ಹ್ಮ್
ಮೆಟ್ಲು ಹತ್ಕೊಂಡು ನಮ್ಗೆ ಸಾವಿರ ಮೆಟ್ಲು ಹತ್ತಂದ್ರೆ ಅದೇನು ಲೆಕ್ಕನೇ ಅಲ್ಲ ಅದು. ಈಗ ಹತ್ತು ಮೆಟ್ಲು ಹತ್ಬೇಕಾದ್ರೆ ಲಿಫ್ಟಲ್ಲಿ ಹೋಗ್ತಾರೆ, ನಾವು ಸಾವಿರ ಮೆಟ್ಲನ್ನ ಹತ್ತಿ ಹೋಗ್ತಾ ಇದ್ವು.
ಕರೆಕ್ಟ್ ಕರೆಕ್ಟ್.
ವಾರದಲ್ಲಿ ಮೂರು ಸಲ ಆದ್ರೂ ನಾವು ಚಾಮುಂಡಿ ಬೆಟ್ಟ ಹತ್ತಾ ಇದ್ದು. ಆಗ ಇದ್ದ ಕಾಡುಗುನು ಈಗ ಯಾರೋ ಒಬ್ಬ ಫಾರೆಸ್ಟ್ ಅಧಿಕಾರಿ ಒಬ್ಬ ಬಂದು, ಅದು ಏನೋ ಅವ್ನಿಗೆ ಒಳ್ಳೆ ಮನ್ಸು ಬಂತೇನೋ ಗೊತ್ತಿಲ್ಲ, ಗ್ಲೀಸಿಡೆ ನೆಟ್ಟಿದ್ದಾನೆ.
ಹ್ಮ್
ಆ ಚಾಮುಂಡಿ ಬೆಟ್ಟಕ್ಕೆ ಹೋಗೋದೇ ಒಂದು ದೊಡ್ಡ ಖುಷಿ. ಕಾರಣ ಏನಪ್ಪ ಅಂದ್ರೆ ಅದು ಅಷ್ಟು ತಂಪಾಗಿರೋಕ್ಕೆ ಗ್ಲಿರಿಸಿಡಿಯಾ.
ಹಾ.
ಗ್ಲಿರಿಸಿಡಿಯಾ ಒಂದು ಸಲ ನೀವು ಭೂಮಿಗೆ ಹಚ್ಚಿಬಿಟ್ರೆ, ಇದನ್ನ ಸರ್ಕಾರ ಯೋಚನೆ ಮಾಡಿ ಅಟ್ಲೀಸ್ಟ್ ರೋಡ್ ಸೈಡಲ್ಲಿ ಅಥವಾ ಗೌರ್ಮೆಂಟ್ ಖಾಲಿ ಜಾಗಗಳಿದೆಯಲ್ಲ, ಇವತ್ತು ನಾನು ಗೌರ್ಮೆಂಟ್ಗೆ ಅದೇ ಬೆಳಿಗ್ಗೆ ನೆನೆಸ್ಕೊಂಡೆ, ಒಂದು ಸಾವಿರ ಎಕರೆ ಕೊಡಲಿ, ಅವ್ರ ಹೆಸರಲ್ಲೇ ಇರಲಿ, ನಾವೊಂದು ಐದು ವರ್ಷದಲ್ಲಿ ಅದ್ಭುತವಾದ ಕಾಡು ಮಾಡ್ಕೊಡ್ಬೋದು.
ಹೌದು ಹೌದು.
ಸಾವಿರ ಎಕರೆ ಕೊಡಲಿ. ವಾಟರ್ ಆ್ಯಪಲ್ ಇದು,
ಓ, ಅಂದ್ರೆ ಅದು ಕಾವೇರಿ ಹಣ್ಣು.
ಹಾಂ ಕಾವೇರಿ ಹಣ್ಣು, ಅದೇ ಅದೇ ಅದೇ.
ಹ್ಮ್.
ಆಮೇಲೆ ಇದು ನಿಮಗೆ ಸ್ಟಾರ್ ಫ್ರೂಟ್ ಇದು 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 ಏನಪ್ಪ ಇದು, ನಾವು ಮಲ್ಟಿ ವಿಟಮಿನ್ ಇದು ಹೇಳ್ತೀವಲ್ಲ, Passion fruit ಅಮ್ಮ ಇದು.
Passion fruit.
ಬಟ್ ಇದಕ್ಕೆ ಇದ್ಬೇಕಲ್ಲ.
ಈ ಚಪ್ರ ನೋಡಿ, ಬಳ್ಳಿ ಹೇಳ್ತಾ ಇದೆ ಕೊಡಿ ನನಗೆ ಚಪ್ರ ಅಂತ. ಈಗ ನಾಲ್ಕು ಕಳೆ ಇಲ್ಲಿ ನಟ್ಬಿಟ್ಟು ಇಲ್ಲಿಗೆ ಚಪ್ರ ಹಾಕ್ಬಿಡ್ತೀವಿ.
ಹಾ.
ಅದು ಮೇಲ್ಗಡೆ ಹೋಗ್ಬಿಟ್ರೆ ಅಲ್ಲೇ ಇದು ನಮಗೆ ಕಾಯಿ ಕೊಡ್ತದೆ.
ಹೌದು, ಇಲ್ಲೇ ಈ ತರ ಆರ್ಚ್ ತರ.
ಅಂದರೆ ಹೈಯೆಸ್ಟ್ ರಿಚೆಸ್ಟ್ ಸಿ ವಿಟಮಿನ್ ಇರುವಂಥ ಗಿಡ ಇದು.
ಓಕೆ.
ಮತ್ತು ಇದಕ್ಕೆ ಯಾವುದೇ ನೀರು ಕೊಡೋದು ಬೇಡ, ಗೊಬ್ಬರ ಕೊಡೋದು ಬೇಡ, ಕಾಯಿ ಕೊಡ್ತಾ ಇರ್ತದೆ. ಕ್ಯಾಲ್ಸಿಯಂ ಸಿ ವಿಟಮಿನ್ ತುಂಬ ಪರಿಸ್ಥಿತಿಯನ್ನು ನಾವು ಎದುರಿಸ್ಬೇಕಾಗೋದು.
ಹಾ.
ನಲ್ವತ್ತು ದಿನದಲ್ಲಿ ಕೀಳದೆ ಬಿಟ್ಬಿಟ್ರೆ ನೋಡಿ, ಇದೇನೋ ಈಗ ನುಗ್ಗೆ ಗಿಡನ ಬಿಡಿಸಿ ಇದು ಮಾಡ್ತದೆ, ಹಲಸಿನ ಗಿಡನೂ ಇದು ಮಾಡ್ತದೆ.
ಹ್ಮ್. ಇದಕ್ಕೆ ಹೌದು.
ಈಗ ಅದಕ್ಕೆ ಏನು ಮಾಡಬೇಕು ನಾವು, ನಲ್ವತ್ತು ದಿನ ಆದಮೇಲೆ ಇದು ಎಲ್ಲ ತೋಟದಲ್ಲೂ ಬಹುತೇಕ ಇದೇ ಸಮಸ್ಯೆ. ನಲ್ವತ್ತು ದಿನ ಅದ್ರೊಳಗಡೆ ಹಿಂಗೆ ಬಿಟ್ಬಿಟ್ರೆ ನೋಡಿ ಎಷ್ಟು ಹಬ್ಕೊಂಡಿತ್ತು,
ನಾವು ಬಂದಾಗ ಕಿತ್ ಬಿಡ್ಬೋದಾ ಸರ್?
ಬೀಳ್ಬೋದು, ಕೀಳ್ಬೋದು, ಕಿತ್ಬಿಟ್ಟು ಬೇರೆ ಉರುಳಿ ಹಾಕ್ಬೇಕು, ಬೇರೆ ಉರುಳಿ ಹಾಕ್ಬೇಕು.
ಓ, ಬೇರೆ ಹಾಕ್ಬೇಕು.
ನೋಡಿ
ಇದೇನು ಸರಿ ಇದು ಯಾವುದು
ಹುರುಳಿಕಾಳು ಮುರುಗನ್.
ಏನು ಹೇಳೋದು ಅದಕ್ಕೆ,
ಹಾ, ಗೊತ್ತಿಲ್ಲ ನಂಗೆ ಹಾರ್ಸ್ ಗ್ರಾಮ್, ಬಟ್ ತಮಿಳಲ್ಲಿ ಗೊತ್ತಿಲ್ಲ.
ಹಾಸ್ಕ ಹಾಸ್ಕ ಅದೇ ಚರ್ಮುದ್ರ ಏನೋ ಹೇಳ್ತಾರೆ ಅದಕ್ಕೆ ಸಣ್ಣದು
ಸಾಂಬಾರೆಲ್ಲ ಪಂಡ್ರನೆ ಮುರುಗನ್.
ಗಿಡನ ಇದು ಮಲಗಿಸ್ಬಿಡ್ತು.
ಹ್ಮ್
ಏನಿಲ್ಲ, ಇದು ಕರೆಂಟ್ ಕಂಬನೇ ಹತ್ತದ ಇದು ಉರುಳಿ.
ಹ್ಮ್
ಹಾಂ ಹಾಂ
ಐಟ ಕೊಡಿ ಬೋಲೆ ಇರುತ್ತೆ.
ನೋಡಿ ಹಿಂಗೆ ಮಾಡಿಬಿಟ್ಟು ನೋಡಿ, ಇದನ್ನ ಇಷ್ಟನ್ನ ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಟ್ಟಿದ್ರೆ ನೀರು ಗಿಡ ಕೊಟ್ಟರು ತುಂಬ ಒಳ್ಳೆಯದು.
ಹ್ಮ್ ಹ್ಮ್.
ಇಲ್ಲದ್ರೆ ಈಗ ಸೈದಕ್ಕೆ ಹಿಂಗೆ ಬುಡಕ್ಕೆ ಹಿಂಗೆ ಹಾಕ್ಕೊಂಡ್ರೆ ಆಯ್ತು, ಹಿಂಗೆ ಮಲ್ಚಿ ಮಾಡ್ಕೊಂಡು ಈಗ ಬರ್ತದೆ ನೋಡಿ. ಇವಾಗ ಈ ಹೈಟ್ ಹೋಗ್ಬಿಟ್ಟಿದೆ ಅಲ್ವಾ, ನಾವು ಮಗನ ಅಲ್ಲಿ ನಿಲ್ಲಿಸಿ ತೆಗ್ದಿದ್ದು ಫೋಟೋ ಅಲ್ವಾ.
ಹಾ, ಹೌದು. ಹ್ಮ್.
ಈಗ ನಾನು ಹೇಳಿದ್ದೆ ಬರೋ ಇನ್ನೊಂದು ತಿಂಗಳಿಗೆ ನಿನಗಿಂತ ಮೇಲೆ ಹೋಗ್ಬಿಟ್ಟಿರ್ತಪ್ಪ ಅದು ಅಂತ.
ನಾನು ಫೋಟೋ ತೆಗ್ದಿಟ್ಕೊಂಡಿದ್ದೀನಿ.
ಹಾಂ ನೋಡಿ ಇಲ್ಲಿ ಮಾವು, ಇದಕ್ಕೇನ ನಿಮಗೆ ಶೇಡ್ ಬೇಕು ಅಂದರೆ ನೀವು ಇದನ್ನು ಸ್ವಲ್ಪ ಇದಕ್ಕೆ ನರಳು ಮಾಡಿಕೊಟ್ರೆ ಆಯ್ತು.
ಹಾ. ಓಕೆ.
ಹಿಂಗೆ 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 ಕಟ್ ಮಾಡಿ, ಅದೇನು ಗಿಡ ಸಾಯೋದಿಲ್ಲ, ಬದುಕಿರ್ತವೆ. ಬಟ್ ಇದಕ್ಕೇನಾಗ್ತದೆ, ಸ್ವಲ್ಪ ಚೆನ್ನಾಗಿ ಬಿಸಿಲು ಚೆನ್ನಾಗಿ ಬರುತ್ತೆ.
ಹಾ ಹಾ.
ಖರ್ಚು ಮಾಡಿ ಒಂದು ಬಂಗ್ಲೆ ಕಟ್ಟಿದ್ರೆ ಅಲ್ಲಿ ಬ ಇರಬೇಕು.
ಹೌದು.
ಅಲ್ಲಿ ಏನಾದರೂ ನಮ್ಮ ಆರೋಗ್ಯ ಸುಧಾರಿಸ್ಕೋಬೇಕಂದ್ರೆ ನಾವು ಅಲ್ಲಿ ಎ ಸಿ ಹಾಕೋಬೇಕು, ಅಥವಾ ಅಲ್ಲಿ ಒಂದು ಫ್ಯಾನ್ ಇರಬೇಕು. ಇಲ್ಲಿ ಏನಿಲ್ಲ, ಈ ಗಾಳಿ ಈ ಥರ ಹಿಂಗೆ ತಂಪಾಗಿ ಹಿಂಗೆ ಬರ್ತದಲ್ವಾ, ಹಂಗೆ ಬಂದಾಗ ಆಗ್ತದೆ. ಈಗ ನಮಗೆ ಐದು ಕೋಟಿ ಬಂಗ್ಲೆಯಲ್ಲಿ ಸಿಕ್ಕೋ ಖುಷಿನೇ ಇದ್ರಲ್ಲಿ ಸಿಗ್ತದೆ.
<laughs> ಹೌದು.
ಈಗ ನಾವು ಹೇಳ್ತೀವಿ, ಈಗ ಯಾಕಪ್ಪ ಈ ಬಡವ್ರ ಮಕ್ಕಳಿಗೆಲ್ಲ ಡಿಸೀಸ್ ಕಡಿಮೆ ಅಂತ ಕೆಲವ್ರ ಕಡೆ ನೋಡ್ತೀವಿ ನಾವು. ಬಡವ್ರ ಮಕ್ಕಳಿಗೆ ಡಿಸೀಸ್ ಈಗ ಮೊದಲು ಭಾಳ ಕಡಿಮೆ ಬರ್ತಾ ಇತ್ತು. ಈಗಲೂ ಅವರು ಈ ಕುರ್ಕುರೆ ರೆಡಿಮೇಡ್ ಫುಡ್ ತಿನ್ನೋ ಶುರು ಮಾಡಿ ಅವರಲ್ಲೂ ಆರೋಗ್ಯ ಸಮಸ್ಯೆ ತುಂಬ ಇದೆ.
ಹ್ಮ್.
ಅದಕ್ಕೆ ಮೊದಲು ಆ ಮಕ್ಕಳು ನೋಡಿ, ಬಡವ್ರ ಮಕ್ಕಳು ಏನು ಮಾಡ್ತಾರೆ, ಹಸ್ದಾಗ ಓಡೋಗ ಅವರೇ ಆಹಾರ ತಗೊಂಡು ಕಚ್ಚಿ ತಿಂತಾ ಇದ್ರು, ಹಸಿವು ತಿನ್ನಿಸ್ತೈತೆ ಅವ್ರಿಗೆ.
ಹೌದು.
ಈಗ ಏನಾಗಿದೆ ಅಂತಂದ್ರೆ, ನಾವು ಶ್ರೀಮಂತರ ಮಕ್ಳಿಗೆ ಏನ್ ಮಾಡ್ತೀವಿ, ತುರುಕ್ತೀವಿ ಸುಮ್ ಸುಮ್ಮನೆ, ಅದು ಅವನಿಗೆ ಹಸಿವಿರಲ್ಲ, ತುರುಕ್ತೀವಿ.
ಕರೆಕ್ಟ್.
ಆ ಮಕ್ಕಳು ನಿಜವಾದ ಹಸಿವಿಂದ ತಿಂದಾಗ ಅದಕ್ಕೆ ದೇಹಕ್ಕೆ ಆಹಾರ ಬೇಕು, ಅದು ಅವನಿಗೆ ರುಚಿ ಹಿಡಿಸ್ತಾ ಇತ್ತು. ಮತ್ತೆ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಇಲ್ಲಿ ಬರಿಗಾಲಲ್ಲೂ ಓಡಾಡ್ತಾರೆ, ಬರಿಗಾಲಲ್ಲಿ ಓಡಾಡ್ತಾರೆ. ನಾವು ನಮ್ಮ ಮಕ್ಕಳಿಗೆ ಸಾಕ್ಸು, ಸ್ವೆಟ್ರು, ಕ್ಯಾಪು ಇದೆಲ್ಲ ಆಗಿ ಮುಚ್ಚಿಟ್ಬಿಟ್ಟು ಅವ್ರಿಗೆ ರೋಗ ರುಜಿನಗಳನ್ನ ತರಿಸ್ತೀವಿ, ಇಮ್ಯುನಿಟಿ ಪವರೇ ಇಲ್ಲ.
ಹ್ಮ್. <laughs> ಕರೆಕ್ಟ್.
ಆ ಮಕ್ಕಳು ಆ ಮಣ್ಣು ಅಲ್ಲಿ ಓಡಾಡ್ತಾರೆ, ಮಣ್ಣನ್ನು ತೆಗೆದು ತಲೆ ಮೇಲೆ ಸುರ್ಕೊಳ್ತಾರೆ, ಇವನ್ ತೆಗೆದು ಅವನ ಮೇಲೆ ಮಣ್ಣು ಹಾಕ್ತಾನೆ.
ಹೌದು.
ಸಾಯಂಕಾಲಕ್ಕೆ ಸ್ನಾನ ಮಾಡಿಸಿ ಕೂತ್ಕೊಂಡ್ರೆ ಅಷ್ಟು ಕ್ಲೀನಾಗಿ ಕಾಣ್ತಾರೆ ಮಕ್ಕಳು ಅಲ್ವಾ.
ಕರೆಕ್ಟ್.
ಅದಕ್ಕೇನಂದ್ರೆ ಮಣ್ಣಿನ ಜೊತೆಲಿ ನಮ್ಮ ಸಂಪರ್ಕ ಇರಬೇಕು, ಮಣ್ಣಿಗೆ ನಮ್ಮ ಇದು ಸ್ಪರ್ಶ ಆಗಬೇಕು, ನೆಲದಲ್ಲಿ ಕೂತ್ಕೋಬೇಕು.
ಹೌದು.
ಈಗ ಅವ್ರು ನೀವು ಫಾರಿನಿಂದ ನಿಮ್ಮ ಎಲ್ಲ ಕಸಿನ್ಸ್ ಎಲ್ಲ ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ರೆ ಅವರ ಒಳಗಿಂದ ಬರೋ ಮಾತುಗಳಿದೆಯಲ್ಲ, ನೀವು ಅದನ್ನ ಆಮೇಲೆ ತಗೊಳ್ಳಿ, ಅದನ್ನ ರೆಕಾರ್ಡ್ ಮಾಡ್ಕೊಳ್ಳಿ, ನೀವು ಮಾಡ್ಕೊಳ್ಳಿ, ಅದು ನಿಜವಾದ ಒಳಗಿಂದ ಬರ್ತದೆ ಅವ್ರಿಗೆ.
ಹೌದು. ಹೌದು. ಅದ್ ರೆಕಾರ್ಡ್ ಮಾಡಿ ಕ- ಹೌದು ಹೌದು ಹೌದು.
ಯಾಕೆಂದ್ರೆ ಅದು ನೋಡಿದಾಗ ಹಾಗೆ ನಾವು ನಾವು ಇದನ್ನು ಮಾಡ್ಕೊಳ್ಳೋ ಇವತ್ತಿನ ದಿನದಲ್ಲಿ ಈಗ ನೋಡಿದಿರಲ್ಲ ಬೆಂಗಳೂರಿನಲ್ಲಿ ಆ ಮಳೆ ನೀರು ಅದೆಲ್ಲ ಆಗಿ ಇನ್ನೂ ಮುಂದೆ ಮುಂದೆ ಇನ್ನೂ ಬೆಂಗಳೂರಿನ ಸಮಸ್ಯೆ ಜಾಸ್ತಿ ಆಗ್ತದೆ ವಿನಃ ಕಡಿಮೆ ಅಂತೂ ಆಗಲ್ಲ. ಕಡಿಮೆ ಮಾಡಬೇಕು ಅನ್ನೋಂಥ ಪ್ಲ್ಯಾನ್ ಸರ್ಕಾರದ ಹತ್ರ ಇಲ್ಲ. ಇನ್ನು ಜನರಿಗೆ ಅವರು ಅಮಾಯಕರು, ಅವ್ರಿಗೇನು ತರ್ಟಿ ಫಾರ್ಟಿ ಸೈಟ್ ತಗೊಂಡ್ರೆ ಸಾಕು, ಮನೆ ಕಟ್ಕೊಂಡ್ರೆ ಸಾಕು, ನಾವೊಂದು ವಾಸ ಇದ್ರೆ ಸಾಕು, ನಾವು ಇ ಎಮ್ ಐ ಕಟ್ಕೊಂಡ್ರೆ ಸಾಕು, ಮಕ್ಕಳನ್ನ ಓದಿಸಿದ್ರೆ ಸಾಕು, ಈ ಗೊಂದಲದಲ್ಲಿ ಸಿಗಾಕೊಂಡಿರಲ್ಲ. ಟೋಟಲಿ ಎನ್ವೈರ್ಮೆಂಟ್ ಬಗ್ಗೆ ಯೋಚನೆ ಮಾಡೋರು ಇವತ್ತು ನಮ್ಮಲ್ಲಿ ಭಾಳ ಕಡಿಮೆ. ಆ ಥರ ಯೋಚನೆ ಮಾಡಿದಾಗ ನಾವು ಅದನ್ನು ಅಲ್ಲಿ ಹೇಳಿದ್ರೆ ನಾವು ನಾವು ಹುಚ್ಚರು ಅಂತಾರೆ. ಅದಕ್ಕೆ ನಾವು ಈ ರೀತಿ ಹೊರಗಡೆ ಈಗ ನೀವು ಮಾಡ್ಕೊಂಡಿರೋ ಒಂದು ಕೆಲಸ ಇದೆಯಲ್ಲ, ಭಾಳ ಒಂದು ಅದ್ಭುತವಾದ ಕೆಲಸ ಇದು. ಸಿಟಿಯಿಂದ ಹೊರಗಡೆ ಈ ಥರ ಒಂದು ಮಾಡಿಕೊಂಡು ಇನ್ನು ಹೇಗಿದ್ರು ನಮಗೊಂದು ನಿವೃತ್ತಿ ಜೀವನ ಅನ್ನೋದು ಸ್ವಲ್ಪ ಸುಖ ಇರಬೇಕು, ಒಳ್ಳೆ ಆಹಾರ ತಿನ್ನಬೇಕು ಅನ್ನುವಾಗ ಈ ಥರದ ಒಂದು ಪ್ಲ್ಯಾನೇ ಎಲ್ಲರ ಮೈಂಡಿಗೆ ಬರಬೇಕು.
ಹೌದು. ಹ್ಮ್.
ಅದು ಭಗವಂತ ಅವ್ರಿಗೆ ಆ ಶಕ್ತಿನೂ ಕೊಡಬೇಕು, ಆ ಸಾಮರ್ಥ್ಯನೂ ಕೊಡಬೇಕು, ಅದು ಅವಕಾಶನೂ ಕೊಡಬೇಕು. ಲೋಕದಲ್ಲಿ ನಾವು ಎಲ್ಲರೂ ಆರೋಗ್ಯವಾಗಿರಬೇಕು, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಯೋಚನೆ ಮಾಡಬೇಕು ವಿನಃ ಸಮಸ್ಯೆಗಳು ಬರಲಿ ಅಂತ ನಾವು ಎಲ್ಲೂ ನೆನ್ಸಕ್ಕೆ ಹೋಗ್ಬಾರ್ದು. ಹಾಂ, ಡಿಸೆಂಬರ್ ಟೈಮ್ಗೆ ನೋಡಿ ಈಗ ರೊಟ್ಟಿ ತಯಾರು ಮಾಡೋಕ್ಕೆ ಒಲೆ ರೆಡಿಯಾಗಿದೆ. ಇದು ಮಾಡಾದ್ಮೇಲೆ ನಮಗೆ ಇಲ್ಲೆಲ್ಲ ನೀವು ಮಾಡಿದೆಲ್ಲ ಒಂದು ವಿಡಿಯೋ ಕಳಿಸ್ಕೊಡಿ.
ನೀವೇ ಬರ್ಬೇಕು, ಎಲ್ಲರೂ ಸೇರ್ಕೊಂಡು ಊಟ ಮಾಡೋಣ.
ಏ ಆಯ್ತು ಆಯ್ತು, ಅದನ್ನು ಮಿಕ್ಸ್ ಮಾಡೋಣ. ಅವಾಗ ಏನು ಮಾಡ್ತೀವಿ ಅಂದರೆ ಈ ಬಟ್ಟೆನ ನೋಡಿ, ತೊಪ್ಪೆನ ಬಟ್ಟೆನ ಹಾಕೊಂಡು ಸಾರ್ಸೋಕ್ಕೆ ಬಳಸ್ತಾ ಇದ್ರು ಇದನ್ನೆಲ್ಲ, ಇದನ್ನ ಸಾರ್ಸೋಕ್ಕೆ ಬಳಸ್ತಾ ಇದ್ರು.
ಹಾ ಹೌದು.
ಇವಾಗ ನೀವು ಇದು ಮಾಡ್ಕೊಂಡಾಗ ಸ್ವಲ್ಪ ಸ್ವಲ್ಪ ಗಾಳಿ ಗಿಳಿ ಬರ್ತದೆ, ಸ್ವಲ್ಪ ಮರೆ ಮಾಡ್ಕೊಳ್ಬೋದು.
ಅವ್ನ್ ಅವ್ನ್ ಹಾಕಿದ ನಾನೇ ತೆಗಸ್ಬಿಟ್ಟೆ, ಬೆಂಕಿ ಗಿಂಕಿ ಹತ್ಬಿಟ್ರೇನೋ ಅಂತ.
ಹಾಂ, ಆರ್ಲಿ ಅಂತ. ಹಾಂ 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 ಅಲ್ಲ ಅಲ್ಲ, ಈ ಸ್ವಲ್ಪ ದಿನಕ್ಕೆ ಇದಾಗಿರಲಿ.
ಇದು ಹೈಟ್ ಕಮ್ಮಿ இல்லையா, நெருப்பு ஜாஸ்தி ஆகும்.
ಸುಮ್ಮನೆ ಏನಾದ್ರು ಸುಮ್ಮನೆ ಶೀಟ್ ಗೀಟ್ ಶೆಡ್ ಥರ ಮಾಡ್ಕೊಳ್ಳಿ. ಯಾಕೆಂದ್ರೆ ಗಾಳಿ ಜಾಸ್ತಿ ಬಂದಾಗ ನಿಮಗೆ ಒಲೆ ಆ ಕಡೆ ಈ ಕಡೆ ಕಾವು ಇದಾಗ್ಬೋದು.
ಸರಿ, ಆ ಕಡೆ ಈ ಕಡೆ. ಹ್ಮ್ ಹ್ಮ್
ನೋಡಿ, ಇದೇ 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 ನಿಜವಾದ ಒಲೆ ಅಂದ್ರೆ ಇದಿದೆ. ಇಲ್ಲಿ ಸೌದೆ ಒಲೆಯಲ್ಲಿ ಅಡಿಗೆ ಮಾಡಿ ಊಟ ಮಾಡ್ಬಿಟ್ರೆ ಬಹಳ ಅದ್ಭುತವಾಗಿರುತ್ತೆ.
இப்போ யார் சார் சாப்பிட்றாங்க இப்போ?
ಮತ್ತೆ ಇದು ಆಗಾಗ ಸಾರಿಸ್ತಾ ಇದೀವಿ, ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಮಾಡ್ತಾ ಇದ್ರೆ ಅದು ಚೆನ್ನಾಗಿರ್ತದೆ.
ಮಾಡಿಸ್ತಾ ಇದೀವಿ. ಇದ್ ಎರಡನೇ ಸತಿ ಹಬ್ಬಕ್ಕೆ ಅಂತ ಮತ್ತೆ ಹಾಕ್ಸಿ ರಂಗೋಲಿ ಹಾಕ್ಸಿದ್ವಿ.
ಹಾ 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 ಇದು ನೀವು ಪುಸ್ತಕ ತೆಗೆದು ನೋಡಿ, ಜೀವನಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳೇ ಇಲ್ಲ, ಬರೀ ಮಾರ್ಕ್ಸ್ ಮಾತ್ರ ಇದೆ ಅಷ್ಟೇ.
ಹ್ಮ್ ಹೌದು, ಇಲ್ಲ, ಕರೆಕ್ಟ್.
ನೀನು ಇದು ತಗೊಂಡಿದ್ಯಾ ಕಾಮರ್ಸ್ ತಕೋ, ನೀನು ಕಮ್ಮಿ ತಗೊಂಡಿದ್ಯಾ ನೀನು ಆರ್ಟ್ಸ್ ತಕೋ, ನೀನು ಇಂಟೆಲಿಜೆಂಟ್ ಇದೆಯಾ ನೀನು ಸೈನ್ಸ್ ತಕೋ. ಆಮೇಲೆ ತಂದೆ ತಾಯಿಗಳಿಗೂ ಮೈಂಡಲ್ಲಿ ಒಂದೇ ಒಂದೇನಿದೆ ಅಂದರೆ ಮಕ್ಕಳ ಮೇಲೆ ಯಾವ ರೀತಿ ಪ್ರೆಷರ್ ಆಗ್ತಾ ಇದ್ದಾರೆ ಅಂದರೆ, ನೀನು ಇದೇ ಆಗಬೇಕು, ಮನುಷ್ಯರಾಗು ಅಂತ ಹೇಳ್ತಾನೆ ಇಲ್ಲ. ನೀನು ಫಸ್ಟ್ ಮಾನವನಾಗಪ್ಪ, ಆರೋಗ್ಯ ನೋಡ್ಕೊಳಪ್ಪ ಅಂತ ಹೇಳ್ತಾರೆ. ಮೊನ್ನೆ ನಮ್ಮಲ್ಲಿ ಒಂದು ಮಗುಗೆ ಎಂ ಬಿ ಬಿ ಎಸ್ ಅಲ್ಲಿ ಸೀಟ್ ಸಿಕ್ಕಿದೆ. ಅವಳ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಫೋನ್ ಯೂಸ್ ಮಾಡಿ ಯೂಸ್ ಮಾಡಿ ಎರಡು ಕೈ ಕಂಟ್ರೋಲ್ ಸಿಗ್ತಾ ಇಲ್ಲ. ನಾನು ಹೇಳಿದೆ, ನೀನು ಯಾವ ಪೇಷಂಟ್ನ ರೆಡಿ, ನೀನೇ ಪೇಷಂಟ್ ಆಗಿಬಿಟ್ಟಿದ್ಯಲ್ಲ ಈಗ, ನೀನು ಇನ್ನೊಂದು ಪೇಷಂಟ್ನ ಹೆಂಗೆ ರೆಡಿ ಮಾಡ್ತೀಯ ನೀನು?
ಹ್ಮ್
ಈ ಈ ಕೈ ಹಿಂಗೆ ವೈಬ್ರೇಷನ್ ಹಿಂಗೆ. ಎಮ್ ಬಿ ಬಿ ಎಸ್ ಅಲ್ಲಿ ಸೀಟ್ ಸಿಕ್ಕಿದೆ.
ಆಮೇಲೆ ಇನ್ನೊಂದು ಮಗು ಏನು ಮಾಡ್ತಾರೆ ಅಂದರೆ, ಅವಳಿಗೆ ನನ್ನ ನನ್ನ ಯೋಗ ಸ್ಟೂಡೆಂಟ್ ಅವಳು, ಅವಳಿಗೆ ಈ ಪ್ರಾಣಿಗಳ ಬಗ್ಗೆ ಇದೆಯಲ್ಲ, ವೆಟರ್ನರಿ ಡಾಕ್ಟರ್ ಆಗಬೇಕು ಅಂತ ಅವಳಿಗೆ ಒಳಗಿಂದ ಆರನೇ ಕ್ಲಾಸಿಂದ ಆ ಹುಚ್ಚು ಅವಳಿಗೆ.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್
ಅದನ್ನ ನನ್ನ ಜೊತೆಲಿ ಅವಳು ಪ್ರತಿದಿನ ಹಂಚ್ಕೊಳ್ತಾ ಇದ್ರು ಪ್ರಾಣಿ ಬಗ್ಗೆ, ಒಂದೆರಡು ಗಂಟೆ ಮಾತಾಡ್ತಿದ್ಲು ಅವಳು.
ಹ್ಮ್
ತಂದೆಗೆ ಎಂ ಬಿ ಬಿ ಎಸ್ ಆಗ್ಬೇಕು ನೀನು ಅಂತ ಮೂರು ಅಟೆಂಪ್ಟ್ ಮಾಡಿದಾಳೆ, ನಾಲ್ಕನೇದಲ್ಲಿ ಸಿಕ್ಕಿದೆ. ಈಗ ಸದ್ಯ ಮೂರನೇ ವರ್ಷದಲ್ಲಿ ಇದ್ದಾಳೆ, ಇಲ್ಲ ಬೆಂಗಳೂರಿನಲ್ಲಿ ಒಂದು ಕಾಲೇಜಿನಲ್ಲಿ ಇದ್ದಾಳೆ.
ಹ್ಮ್
ಏನೇ ಡೌಟ್ ಇದ್ರು ಅವಳು ನೋಡಿ, ಬೆಳಿಗ್ಗೆ ನಾನು ಎರಡು ಗಂಟೆಗೆ ಏಳು ಅಂತ ಹೇಳೋ ಅಭ್ಯಾಸಕ್ಕೆ ಪ್ರತಿದಿನ ಅವಳು ಆಳ್ವಾಸ್ನಲ್ಲಿ ಓದುವಾಗ ಎರಡು ಗಂಟೆಗೆ ಎದ್ದು ನನಗೆ ಒಂದು ಮಿಸ್ ಕಾಲ್ ಕೊಡ್ತಾ ಇದ್ಲು, ಎದ್ದಿದ್ದೀನಿ ಅಂತ ಒಂದು ಸೂಚನೆ.
ಹ್ಮ್ ಹ್ಮ್.
ಆಮೇಲೆ ಓದು. ಆ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಓದಿದ್ದಕ್ಕೇನೆ ಅವಳು ಇವತ್ತು ಆ ಸೀಟ್ ತಗೊಳಕ್ಕಾಗಿತ್ತು.
ಕರೆಕ್ಟ್.
ಮಕ್ಕಳಿಗೆ ಓದೋ ಟೈಮು ಅದು ಸೂಕ್ತ. ಇದನ್ನೆಲ್ಲ ನಾವು ಪುಸ್ತಕದಲ್ಲಿ ಎಲ್ಲೂ ಹೇಳಲ್ಲ. ನೀವು ಮಾರ್ಕ್ಸ್ ತಗೊಳ್ಳಿ, ಇಷ್ಟು ತಗೊಳ್ಳಿ, ಅಷ್ಟು ತಗೊಳ್ಳಿ, ಇದು ಮಾಡಿದ್ರೆ ಹಿಂಗೆ ಬರ್ತದೆ, ಹಿಂಗೆ ಮಾಡಿದ್ರೆ ಹಿಂಗೆ ಮಾಡ್ತದೆ ಅಂದ್ಬಿಟ್ಟು ಅವ್ರಿಗೆ ಪ್ರೆಷರ್ ಹಾಕಿದ್ದಾರೆ.
ಹೌದು.
ಮತ್ತೆ ಆಹಾರದ ಬಗ್ಗೆ, ಊಟದ ಬಗ್ಗೆ, ಎನ್ವೈರ್ಮೆಂಟ್ ಬಗ್ಗೆ, ಇದ್ರ ಬಗ್ಗೆ ಅವ್ರು ಹೇಳ್ತಾನೆ ಇಲ್ಲ.
ಹ್ಮ್.
ಅದೇ ಒಂದು ದೊಡ್ಡ. ಮತ್ತೆ ನಮ್ಮ ಎಲ್ಲ ಸಿಸ್ಟಮ್, ಎಲ್ಲ ಮೆಡಿಕಲ್ನಲ್ಲೂ ನ್ಯಾಚುರೋಪತಿ, ಆಯುರ್ವೇದದ ಬಗ್ಗೆ ಹೇಳ್ಕೊಡ್ಲೇಬೇಕು ಅವರು.
ಹೌದು ಹೌದು.
ನಿಮ್ದು ಯಾವುದೇ ಇತ್ತೀಚಿನ ಮಾಡಲ್ ಮೆಡಿಸಿನ್ ಬಗ್ಗೆ ಎಲ್ಲ ಇದೆಯಲ್ಲ, ಅದಕ್ಕೆ ಪೂರಕ ಯಾವುದು? ಅದು ಏನು ಮೊನ್ನೆ ಯಾರೋ ಒಂದು ಡಾಕ್ಟರ್ ಹೇಳ್ತಾ ಇದ್ರು, ಇತ್ತಿನ್ನಿ ಅತ್ತಿನ್ನಿ ಅತ್ತಿನ್ನಿ ಇತ್ತಿನ್ನಿ ಅಂತ ನಾನು ಹೇಳೋದಿಲ್ಲ, ಇಷ್ಟು ಕ್ಯಾಲರಿ ತಗೊಳ್ಳಿ, ಇಷ್ಟು ಫುಡ್ ತಗೊಳ್ಳಿ, ಇಷ್ಟು ಚಪಾತಿ ತಗೊಳ್ಳಿ, ಇಷ್ಟು ರೈಸ್ ತಿನ್ನಿ, ಮೊಳಕೆ ಕಾಳು ತಿನ್ನಿ ಅಂತ ನಾನು ಹೇಳೋದಿಲ್ಲ.
ಹ್ಮ್ ಹ್ಮ್
ನಾನು ಹೇಳೋದು ಒಂದೇ, ಹದಿನೈದು ದಿನದಲ್ಲಿ ಒಂದಿನ ಉಪವಾಸ ಇರಿ.
ಹ್ಮ್. ಹೌದು. ಅದಕ್ಕೆ ಏಕಾದಶಿ ಎಲ್ಲ.
ನಮ್ಮವರು ಮಾಡಿ ಇಟ್ಟಿದ್ದಾರಲ್ಲಮ್ಮ ಇದನ್ನ. ಹೇಗೆ ಯಾರೋ ಜಪಾನ್ ಅವ್ರು ಯಾರೋ ಒಬ್ರು ಟೂ ತೌಸಂಡ್ ಟೂನಲ್ಲಿ ನೋಬೆಲ್ ಪಾರಿತೋಷಕ ತಗೊಂಡಿದ್ದೇನು, ನಮ್ಮ ಏಕಾದಶಿನ ಹೇಳಿ ಅವನು ಉಪವಾಸ ತಗೊಂಡಿದ್ರು.
ಹ್ಮ್
ನಮ್ಮವರು ಸಾವಿರಾರು ವರ್ಷದಿಂದನೇ ಹೇಳ್ಬಿಟ್ಟಿದ್ದಾರೆ ನಮಗೆ. ನಮಗೆ ಅದು ಫಾಲೋ ಮಾಡೋಕೆ ನಾವು ತಯಾರಿಲ್ಲ. ಈ ಮಹಾಬಲ ಅತಿಬಲ ಅಂತಾರಲ್ಲ, ಆ ಗಿಡ ಇದು
ಹ್ಮ್ ಹ್ಮ್. ದೊಡ್ಡದಾಗಿ ಬೆಳೆಯುತ್ತೆ.
ದೊಡ್ಡದಾಗಿದೆ. ಅದೇ ನೋಡಿ, ಕಲ್ಲೊಳಗೆ ಬಂದಿದೆ ಅದು.
ಹ್ಮ್
ಆ ಕಲ್ಲೊಳಗೆ ಏನಿಲ್ಲದೆ ಬಂದಿದೆ ಅಂದ್ರೆ ಅದು ನಮ್ಮ ದೇಹಕ್ಕೆ ತುಂಬಾ ಔಷಧಿ ಇರುವಂತ ಗುಣ ಇದೆ ಅಂತ.
ಹ್ಮ್
ಮತ್ತೆ ಯಾವುದನ್ನ ದನ ತಿನ್ನೋದಿಲ್ಲ, ಅದಕ್ಕೆ ಹುಳ ಬೀಳೋದಿಲ್ಲ.
ಹ್ಮ್.
ಅದನ್ನೇ ನಾವು ಡ್ರಮ್ ಕೊಳೆ ಹಾಕ್ಬಿಟ್ಟು ಅದೇ ಗಿಡಗಳು ಕೊಟ್ಟಾಗ ಅದಕ್ಕೂ ಅದೇ ಪವರ್ ಬರ್ತದೆ ಅಂತ.
ಓಕೆ. ಹ್ಮ್ ಹ್ಮ್. ಇದ್ರಿಂದ ಏನ್ ಒಳ್ಳೇದೇನಾದ್ರು ಇದಿದೆ?
ಭೂಮಿಗೆ ಒಳ್ಳೇದು ಇದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಇದು. ಎಲೆ ಸೊಪ್ಪಿಗೆ ಕಣ್ಣಿಗೆಲ್ಲ ತುಂಬಾ ಒಳ್ಳೇದು.
ಹೌದು ಹೌದು ಇದು.
ಹ್ಮ್.